ಇಲ್ಲಿ ನೋಡಿ, ಒಂದು ಸ್ಟೇಟ್ಮೆಂಟಾಗಿ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಓಕೆನಾ? ನಿಮ್ಗೆ ಎಕ್ಸಾಮಲ್ಲಿ ಈ ಥರ ಪ್ರಶ್ನೆನ ಕೇಳ್ಬೋದು. ಯಾವ ಥರ ಅಂದರೆ, ಮೂವರು ಸಹೋದರರು, ಎಷ್ಟು ಸಹೋದರರು? ಮೂವರು ಸಹೋದರರು ಹಣ್ಣಿನ ಅಂಗಡಿಗೆ ಹೋದರು. ಅವರ ಹತ್ತಿರ ಅವರ ಹತ್ತಿರ ಕ್ರಮವಾಗಿ ಎಪ್ಪತ್ತೈದು ಪೈಸೆ, ಆಮೇಲೆ ಇಪ್ ಎರಡು ರೂಪಾಯಿ ಐವತ್ತು ಪೈ ಎಪ್ಪತ್ತೈದು ಪೈಸೆ, ಆಮೇಲೆ ಮೂರು ರೂಪಾಯಿಗಳಿವೆ. ಅವರೆಲ್ಲರೂ ಅವರೆಲ್ಲರೂ ಒಂದೇ ಬೆಲೆ ಹಣ್ಣುಗಳನ್ನು ಕೊಂಡರೆ ಅದರಲ್ಲಿರುವ ಎಲ್ಲ ಹಣ ಖಾಲಿ ಆದರೆ ಗರಿಷ್ಠ ಹಣ್ಣಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ನಮಗೇನಿಲ್ಲ, ಈ ಥರ ಗರಿಷ್ಠ ಅಂತ ಕೇಳಿದ್ರೆ ಎಚ್ ಸಿ ಎಫ್ ಕಂಡುಹಿಡಬೇಕು, ಕನಿಷ್ಠ ಅಂತ ಕೇಳಿದ್ರೆ ಎಲ್ ಸಿ ಎಮ್ ಕಂಡುಹಿಡಬೇಕು, ಓಕೆನಾ? ಹಾಗಾದರೆ ಗರಿಷ್ಠ ಕೇಳ್ಯಾರಂದರೆ ಇಲ್ಲಿ ನೋಡಿ, ಫಸ್ಟ್ ಏನು ಮಾಡ್ಬೋದು, ಇಲ್ಲಿ ಯಾವುದು ಎಲ್ಲವನ್ನೂ ಎಪ್ಪತ್ತೈದು ಪೈಸೆ ಇದೆ, ಓಕೆನಾ? ಇಲ್ಲಿ ಪೈಸೆ ಇದೆ, ಇಲ್ಲಿ ರುಪೀಸ್ ಇದೆ, ಆಮೇಲೆ ಇಲ್ಲಿ ಪೈಸೆ ಇದೆ. ಅಂದರೆ ಒಂದು ರೂಪಾಯಿಗೆ ಒಂದು ರೂಪಾಯಿಗೆ ನೂರು ಪೈಸೆ, ಒಂದು ರೂಪಾಯಿಗೆ ನೂರು ಪೈಸೆ. ಹಾಗಾದರೆ ಎರಡು ರೂಪಾಯಿಗೆ ಎರಡು ನೂರು ಪೈಸೆ, ಎರಡು ನೂರು ಪೈಸೆ ಪ್ಲಸ್ ಎಪ್ಪತ್ತೈದು ಪೈಸೆ ಅಂದರೆ ಎರಡು ನೂರ ಎಪ್ಪತ್ತೈದು ಪೈಸೆ, ಓಕೆನಾ? ಎರಡು ನೂರ ಎಪ್ಪತ್ತೈದು ಪೈಸೆ. ಹಾಗಾದರೆ ಮೂರು ರೂಪಾಯಿ, ಮೂರು ರೂಪಾಯಿ ಅಂತಂದರೆ ಮುನ್ನೂರು ಪೈಸೆ, ಮುನ್ನೂರು ಪೈಸೆ. ಹಾಗಾದರೆ ಇಲ್ಲಿ ಮುನ್ನೂರು ಪೈಸೆ. ಇದಕ್ಕೇನು ಮಾಡಬೇಕು ಇವಾಗ? ನಾವು ಎಲ್ ಸಿ ಎಮ್ನ ತೆಗಿಬೇಕು, ಓಕೆನಾ? ಎಲ್ ಸಿ ಎಮ್ ತೆಗೀರಿ ನೋಡಿರಿ, ಇಪ್ಪತ್ತೈದು, ನಾವು ಡೈರೆಕ್ಟಾಗಿ ಇಪ್ಪತ್ತೈದು ತೊಗೊಂಬಿಡಮ್ರಿ, ಓಕೆನಾ? ಓಕೆ, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೇಳರಾಗ ಇಪ್ಪತ್ತೈದು ಕಳೀರಿ ಎಷ್ಟು ಉಳಿತು? ಎರಡು ಉಳಿತು. ಇಪ್ಪತ್ತೈದು ಎರಡು ಉಳಿತು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಓಕೆನಾ? ಹಾಗಾದರೆ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಎಷ್ಟು ಉಳಿತು? ಮೂವತ್ತರಾಗ ಇಪ್ಪತ್ತೈದು ಕಳೆದ್ರೆ ಐದು ಉಳಿತು, ಐವತ್ತಾಯ್ತು. ಇಪ್ಪತ್ತೈದು ಎರಡಲೇ ಐವತ್ತು, ಓಕೆನಾ? ಹಾಗಾದರೆ ಏನಾಯಿತು? ನಮ್ಗೆ ಕಂಪ್ಲೀಟಾಗಿ ಆನ್ಸರ್ ಸಿಕ್ತು. ಆದರೆ ಬೇರೆ ಸಂಖ್ಯೆಯಿಂದ ಹೋಗ್ತಾವೆ ನೋಡಿರಿ, ಮೂರು ಒಂದಲೇ ಮೂರು, ಮೂರು ಹನ್ನೊಂದರಾಗ ಯಾವ ಮೂರು ಮಗ್ಗೆಗೆ ಹನ್ನೊಂದು ಹೋಗಲ್ಲ, ಆಮೇಲೆ ಹನ್ನೆರಡು ಹೋಗುತ್ತೆ. ಹಾಗಾದರೆ ಒಂದು ಹೋಗಿಲ್ಲ ಅಂದರೆ ಅದನ್ನ ಅಲ್ಲಿಗೆ ಬಿಟ್ಟು ಬಿಡೋಕೆ. ಹಾಗಾದರೆ ಮಸ ಎಷ್ಟು? ಹಾಗಾದರೆ ಮ ಸ ಅ ಮ ಸ ಅ ಇಪ್ಪತ್ತು ಐದು. ಹಾಗಾದರೆ ಏನಾಯಿತು? ಮ ಸ ಅ ಇಪ್ಪತ್ತೈದು ಆಯ್ತು. ಮುಂದೆ ಯಾವುದು ನಂಬರ್ ಹೋಗಿಲ್ಲ ಅಂದ್ರೆ ನಾವು ಅಲ್ಲಿಗೆ ಬಿಟ್ಬಿಡೋಕೆ, ಓಕೆನಾ? ಹಾಗಾದರೆ ಗೊತ್ತಾಯ್ತಲ್ಲ ಮಕ್ಕಳು ಈ ಥರ ಪ್ರಾಬ್ಲಮ್ ಹೆಂಗೆ ಮಾಡಬೇಕಂತ. ಹಾಗಾದರೆ ಇಲ್ಲೊಂದು ಪ್ರಾಬ್ಲಮ್ ಇದೆ, ಇದನ್ನು ಸಾಲ್ವ್ ಮಾಡಿರಿ, ಓಕೆನಾ? ಪಾಟೀಲ್ರವರು ಹನ್ನೆರಡು ಪೆನ್ಸಿಲ್ಗಳನ್ನು, ಇಪ್ಪತ್ನಾಲ್ಕು ಪುಸ್ತಕಗಳನ್ನು ಮತ್ತು ನೂರ ನಲವತ್ತ್ನಾಲ್ಕು ಬಣ್ಣದ ಪೆನ್ಸಿಲ್ಗಳನ್ನು ತನ್ನ ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಿದ್ದರು. ಅವರ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಗರಿಷ್ಠ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾದ್ರೆ ನಾವೇನು ಮಾಡಬೇಕು? ಹನ್ನೆರಡು, ಇಪ್ಪತ್ನಾಲ್ಕು, ಆಮೇಲೆ ನೂರ ನಲವತ್ತ್ನಾಲ್ಕನ್ನ ಬರ್ಕೋಬೇಕು, ಓಕೆನಾ? ಹಾಗಾದ್ರೆ ನೋಡಿರಿ, ನಾವಿಲ್ಲಿ ಹನ್ನೆರಡು ಚಿಕ್ಕ ಸಂಖ್ಯೆ ಐತೆ, ಹೋಗ್ಬೋದಾ ನೋಡಿರಿ? ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು, ಹನ್ನೆರಡು ಒಂದಲೇ ಹನ್ನೆರಡು ಎಷ್ಟು ಹೊತ್ತು? ಹದಿನಾಲ್ಕರಾಗ ಹನ್ನೆರಡು ಹೋದ್ರೆ ಒಂದು ಉಳಿತು, ಓಕೆನಾ? ಹದಿನಾಲ್ಕರಲ್ಲಿ ಹನ್ನೆರಡು ಹೋದ್ರೆ ಎರಡು ಉಳಿತು, ಇಪ್ಪತ್ನಾಲ್ಕು ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು. ಹಾಗಾದರೆ ಇಲ್ಲಿ ಯಾವುದೂ ಹೋಗಲ್ಲ, ಓಕೆನಾ? ಒಂದ ಒಂದಲೇ ಒಂದೊಂದು. ಸೊ ಹಂಗಾಗಿ ಎಚ್ ಸಿ ಎಫ್ ಏನಾಯಿತು? ಹನ್ನೆರಡು ಆಯಿತು, okay. L C H C F ಹನ್ನೆರಡು, ಎಚ್ ಸಿ ಎಫ್ ಅಥವಾ ಮ ಸ ಅ ಏನಾಯಿತು? ಹನ್ನೆರಡು ಆಯಿತು, ಓಕೆನಾ? ಮಕ್ಕಳಿಗೆ ಗೊತ್ತಾಯ್ತಲ್ಲ ಯಾವ ಥರ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತ, ಏನು ಕೊಟ್ಟಿರ್ತಾರೆ ಅಂತ ತೊಗೋಬೇಕು. ಇಲ್ಲಿ ಗರಿಷ್ಠ ಸಾರಿ, ಗರಿಷ್ಠ ಅಂತ ಕೇಳಿದ್ರೆ, ಗರಿಷ್ಠ ಅಂತ ಕೇಳಿದಾಗ ಮ ಸ ಅ ಮಾಡಬೇಕು. ಓಕೆನಾ? ಗರಿಷ್ಠ ಅಂತ ಕೇಳಿದ್ರೆ ಮ ಸ ಅ ಮಾಡಬೇಕು, ಕನಿಷ್ಠ ಅಂತ ಕೇಳಿದ್ರೆ ಲ ಸ ಮಾಡಬೇಕು. ಹಾಗಾದರೆ ಮುಂದಿನ ಪ್ರಾಬ್ಲಮ್ಸ್ ನೋಡಮ್ರಿ. ಹಂಗಾರೆ ಈ ಗರಿಷ್ಠ ಮ ಸ ಅ ಅಂತ ಕಂಡಿಡಿದ ಮೇಲೆ ಲ ಸ ಅ ಕಂಡಿಡಮ್ರಿ. ಓಕೆ, ಹಾಗಾದ್ರೆ ನೋಡ್ರಿ, ಲ ಸ ಅ ಅಂತಂದ್ರೆ ಏನಂದರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಂತೇಳಿ. ಓಕೆನಾ? ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಹಾಗಾದರೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಎಲ್ ಸಿ ಎಮ್ ಅಂತೇಳಿ ಕರೀತಾರೆ. ಎಲ್ ಸಿ ಎಮ್ ಅಂದರೆ least common multiple, least common multiple. ಓಕೆನಾ? ಎಲ್ ಸಿ ಎಮ್ ಅಂತಂದರೆ ಲೀಸ್ಟ್ ಕಾಮನ್ ಮಲ್ಟಿಪಲ್. ನಿಮ್ಗೆ ಇದನ್ನು ಎಕ್ಸಾಮಲ್ಲಿ ಕೇಳ್ಬೋದು. ಲ ಸ ಅ ಅಂದರೆ ಏನಂತಂದರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಂತ ಹೇಳಬೇಕು. ಎಲ್ ಸಿ ಎಮ್ ಅಂತ ಕೇಳಿದ್ರೆ ಲೀಸ್ಟ್ ಕಾಮನ್ ಮಲ್ಟಿಪಲ್ ಅಂತ ಹೇಳಬೇಕು. ಹಾಗಾದರೆ ಇದ್ರ ಕಂಡೀಷನ್ ನೋಡೋ ಮಕ್ಕಳು, ಯಾವ ಥರ ಇದನ್ನು ಸಾಲ್ವ್ ಮಾಡಬೇಕು, ಯಾವ ಥರ ಸಾಲ್ವ್ ಮಾಡ್ಬೋದು ಅಂತೇಳಿ ಇದ್ರಾಗ. ಹಾಗಾದರೆ ಬನ್ನೀಗ ಲ ಸ ಅ, ಓಕೆನಾ, ಲಘುತ್ತಮ ಸಾಮಾನ್ಯ ಅಪವರ್ತ. ಕೊಟ್ಟ ಸಂಖ್ಯೆಗಳಲ್ಲಿ ಕೊಟ್ಟ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಅಪವರ್ತವನ್ನು ಲ ಸ ಅ ಎನ್ನುವರು, ಅಥವಾ ಕೊಟ್ಟ ಸಂಖ್ಯೆಗಳಿಗಿಂತ ನಿಶೇಷವಾಗಿ ಭಾಗವಹಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆಗೆ ಲ ಸ ಅ ಎನ್ನುವರು. ಓಕೆನಾ? ಹಾಗಾದರೆ ಹಿಂಗೇನಂತ ಹೇಳಿ ನಾನು ನಿಮ್ಗೆ ಪ್ರೂಫ್ ಮಾಡ್ತೀನಿ. ಹಾಗಾದರೆ ಇದರಲ್ಲಿ ನೋಡ್ರಿ, ಲ ಸ ಅ ಕೊಟ್ಟ ಸಂಖ್ಯೆಗಳಿಗಿಂತ ಕೊಟ್ಟ ಸಂಖ್ಯೆಗಳಿಗಿಂತ ದೊಡ್ಡ ಸಂಖ್ಯೆಯಾಗಿದೆ. ಕೊಟ್ಟ ಸಂಖ್ಯೆಗಳಿಗಿಂತ ದೊಡ್ಡ ಸಂಖ್ಯೆ ಇಲ್ಲ, ಅದರೊಳಗೆ ಸಣ್ಣ ಸಂಖ್ಯೆ, ಅದರಲ್ಲೇ ಕೊಟ್ಟ ಸಂಖ್ಯೆಗಳಿಗಿಂತ ದೊಡ್ಡ ಸಂಖ್ಯೆ ಏನಾಗಿರುತ್ತೆ? ಲ ಸ ಆಗಿರುತ್ತೆ. ಓಕೆನಾ? ಹಾಗಾದರೆ ನಾಲ್ಕು, ಇಲ್ಲಿ ನೋಡ್ರಿ, ಎರಡು ನಾಲ್ಕು ಆರು ಹನ್ನೆರಡು. ಓಕೆನಾ? ಹಾಗಾದರೆ ಇದರಲ್ಲಿ ಯಾವುದು ಲ ಸ ಅ ಅಂತಂದ್ರೆ ಕೊಟ್ಟಿರೋ ಸಂಖ್ಯೆಯಲ್ಲಿ ಅತಿ ಚಿಕ್ಕ ಸಂಖ್ಯೆ ಎರಡು. ಓಕೆನಾ? ಅತಿ ಚಿಕ್ಕದು ಅದೇ ಆಗಿರುತ್ತೆ, ಬಟ್ ಅತಿ ದೊಡ್ಡ ಸಂಖ್ಯೆ ಏನಾಗಿರುತ್ತೆ? ಅದೇ ಆಗಿರುತ್ತೆ. ನಾವೇನು ಮಾಡ್ತೀವಿ, ಇದನ್ನು ಇದರಲ್ಲಿ ಡಿವೈಡ್ ಮಾಡ್ತೀವಿ. ಓಕೆನಾ? ಹಾಗಾದರೆ ಎರಡ ಎಷ್ಟು ಹನ್ ಎರಡು ಆರ್ಲೆ ಹನ್ನೆರಡು. ಓಕೆ, ಎಲ್ ಸಿ ಎಮ್ ತೆಗೆದು ಒಂದು ಸಾರಿ ನಿಮ್ಗೆ ಹೇಳ್ಕೊಡ್ತೀನಿ. ಓಕೆನಾ? ನಾ ಏನು ಹೇಳಿದೆ? ಎರಡು ನಾಲ್ಕು ಆರು ಹನ್ನೆರಡು. ಓಕೆ, ಹಾಗಾದ್ರೆ ನೋಡಿರಿ ಮಕ್ಕಳೇ, ಎರಡ ಒಂದಲೇ ಎರಡು, ಎರಡ ಏಳೇ ನಾಲ್ಕು, ಎರಡ ಮೂರಲೆ ಆರು, ಎರಡ ಆರಲೆ ಹನ್ನೆರಡು. ಹಾಗಾದರೆ ಮತ್ತೊಂದು ಸರಿ ನೋಡಿರಿ, ಈ ಒಂದು ಬರೋವರೆಗೂ ಹಂಗೆ ಮಾಡ್ತಾ ಇರಬೇಕು. ಓಕೆನಾ? ಎರಡ ಒಂದಲೇ ಎರಡು, ಇದು ಮೂರು ಬರ್ಕೋರಿ, ಯಾಕಂದರೆ ಎರಡು ಮಗ್ಗೆಯಲ್ಲಿ ಮೂರು ಇಲ್ಲ. ಹಾಗಾದರೆ ಮೂರ ಎರಡ ಮೂರಲೆ ಆರು, ಎರಡ ಮೂರಲೆ ಆರು. ಹಾಗಾದರೆ ಮತ್ತೆ ಒಂದೊಂದು ಬರಬೇಕಲ್ಲ, ಮತ್ತೇನು ಉಳಿದಿದೆ? ಇಲ್ಲಿ ಒಂದು ಬಂದಿದೆ, ಇಲ್ಲಿ ಒಂದು ಬಂದಿದೆ. ಓಕೆನಾ? ಮೂರ ಒಂದಲೇ ಮೂರು, ಮೂರ ಒಂದಲೇ ಮೂರು. ಹಾಗಾದರೆ ಬಂದಿರೋದನ್ನ, ಓಕೆ, ಇಲ್ಲೇನು ಬಂದಿದೆ? ಓಕೆ, ಎರಡು ಇಂಟು ಎರಡು ಇಂಟು ಮೂರು, ಎರಡು ಎರಡೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಅಂದರೆ ಏನಾಯ್ತು ಹಂಗಾರೆ? ಎಚ್ ಸಿ ಎಫ್ ಅಂದರೆ ಎಲ್ ಸಿ ಎಮ್ ಅಂದರೆ ಲ ಸ ಅ ಲ ಸ ಅ ಲ ಸ ಅ ಎಷ್ಟು ಬಂತಂಗಾರೆ ನಮಗೆ ಹನ್ನೆರಡು ಬಂತು. ಅಂದ್ರೆ ಕೊಟ್ಟ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಅಂತ ಹೇಳಿದ್ರೆ, ಕೊಟ್ಟ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಏನಾಗಿರುತ್ತೆ ನಮಗೆ? ಲ ಸ ಅ ಆಗಿರುತ್ತೆ. ಇಲ್ಲಿ ನೋಡ್ರಿ, ನಾಲ್ಕು ಹದಿನೆಂಟಿದೆ, ಮೂವತ್ತಾರು. ಓಕೆನಾ? ಅದ್ರ ಡಬಲ್ ಹದಿನೆಂಟು ಏಳೆ ಮೂವತ್ತಾರು, ಹೌದಾ? ಅತಿ ದೊಡ್ಡ ಸಂಖ್ಯೆ ಏನಾಗಿರುತ್ತೆ ಯಾವಾಗಲೂ ಲ ಸ ಅ ಆಗಿರುತ್ತೆ. ಓಕೆ ಮಕ್ಕಳೇ, ಹಾಗಾದರೆ ಇದೊಂದು ಪ್ರಾಬ್ಲಮ್ಸ್ ಇಲ್ಲೇ ಸಾಲ್ವ್ ಮಾಡ್ತೀನಿ ನೋಡ್ರಿ. ಹಾಗಾದರೆ ಓಕೆ, ಇಲ್ಲಿ ನೋಡ್ರಿ ಮಕ್ಕಳು ಏನಿದೆ, ನಾಲ್ಕು ಹದಿನೆಂಟಿದೆ. ಓಕೆನಾ? ಎಷ್ಟರ ಮಗ್ಗೆಯಲ್ಲಿ ಹೋಗುತ್ತೆ ನೋಡಮ್ರಿ. ಎರಡ ಎರಡಲೇ ನಾಲ್ಕು, ಎರಡ ಒಂಬತ್ತಲೇ ಹದಿನೆಂಟು. ಓಕೆನಾ? ಹಾಗಾದರೆ ನೋಡಿರಿ, ಮತ್ತು ಎರಡ ಒಂದಲೇ ಎರಡು ಮುಗೀತು, ಒಂಬತ್ತು ಬಂತು. ಮೂರು ಮೂರಲೇ ಒಂಬತ್ತು, ಮತ್ತು ಮೂರು ಮೂರಲೇ ಒಂಬತ್ತು. ಓಕೆನಾ? ಏನು ಬಂತು ಇವಾಗ? ಮೂರು ಮೂರಲೆ ಒಂಬತ್ತು, ಇಲ್ಲಿ ಮೂರು ಮೂರಲೆ ಒಂಬತ್ತು. ಇಲ್ಲೇನಿದೆ? ಎರಡು ಎರಡು ಮೂರು ಮೂರು, ಇಲ್ಲಿ ಬರ್ಕೋಬೇಕು. ಎರಡು ಇಂಟು ಎರಡು, ಮೂರು ಇಂಟು ಮೂರು. ಓಕೆ ಮಕ್ಕಳೇ, ಹಾಗಾದರೆ ಎರಡು ಮೂರು ಎರಡು ಎರಡೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಮೂರಲೆ ನಲವತ್ತು, ಹನ್ನೆರಡು ಮೂರಲೆ ಮೂವತ್ತು ಆರು. ಹಾಗಾದರೆ ಆನ್ಸರ್ ಏನು ಬಂತು? ಎಚ್ ಎಲ್ ಸಿ ಎಮ್ ಏನು ಬಂತು ಹಾಗಾದರೆ? ಮೂವತ್ತು ಆರು ಬಂತು. ಓಕೆನಾ? ಹಾಗಾದರೆ ನೋಡಿರಿ ಮುಂದಿನ ಪ್ರಶ್ನೆ ನೋಡಮ್ರಿ. ಇಲ್ಲೇನೈತಿ, ಕೊಟ್ಟಿರುವ ಕೊಟ್ಟಿರುವ ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಅಪವರ್ತ್ಯವಾಗಿದ್ದರೆ ಅದೇ ಸಂಖ್ಯೆಯನ್ನು ಲ ಸ ಅ ಎನ್ನುವರು ಅಂತ ಹೇಳ್ತಾರೆ. ಅಂದ್ರೆ ಕೊಟ್ಟ ಸಂಖ್ಯೆಯಲ್ಲಿ ಯಾವ್ದು ದೊಡ್ಡ ಸಂಖ್ಯೆ ಇರುತ್ತಲ್ಲ, ಕೊಟ್ಟ ಸಂಖ್ಯೆಯಲ್ಲಿ ಯಾವುದು ದೊಡ್ಡ ಸಂಖ್ಯೆ ಇರುತ್ತಲ್ಲ ಆ ಸಂಖ್ಯೆ ನೋಡ್ರಿ ಯಾವ್ದು ಕೊಟ್ರ? ನಾಲ್ಕು ಹದಿನಾರು ಕೊಟ್ಟಾರ. ಓಕೆನಾ? ನಾವೇನು ಮಾಡಮ್ರಿ, ಎರಡು ನಾಲ್ಕು ಹದಿನಾರು ಅಂತ ನೋಡಮ್ರಿ. ಹಾಗಾದರೆ ಅತಿ ದೊಡ್ಡ ಸಂಖ್ಯೆ ಯಾವುದು? ಹದಿನಾರು. ಹದಿನಾರು ಏನಾರು ನಮ್ಗೆ ಏನಾರ ಏನು ಎಲ್ ಸಿ ಎಮ್ ಆಗಿರ್ಬೋದಾ ನೋಡಮ್ರಿ. ಒಂದ್ಸರಿ ಎಲ್ ಸಿ ಎಮ್ ತೆಗೆಯಮ್ರಿ. ಎರಡು ಒಂದಲೇ ಎರಡು ಎರಡಲೆ ಎರಡು ಎಂಟ್ಲೆ. ಓಕೆನಾ? ಎರಡು ಒಂದಲೇ ಎರಡು ನಾಲ್ಕಲೆ. ಓಕೆ, ಆಮೇಲೆ ಎರಡು ಎರಡಲೇ ಹೋಗುತ್ತೆ. ಓಕೆನಾ? ಎರಡು ಇಂಟು ಎರಡು ಇಂಟು ನಾಲ್ಕು. ಓಕೆನಾ? ಏನ ಎರಡು ಎರಡಲೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಹಾಗಾದ್ರೆ ಏನು ಬಂತು? ಎಲ್ ಸಿ ಎಮ್ಮು ಹದಿನಾರು ಬಂತು. ಹಂಗಾದ್ರೆ ಕೊಟ್ಟಿರುವ ಇಲ್ಲಿ ನೋಡ್ರಿ, ಕೊಟ್ಟ ಸಂಖ್ಯೆಗಳಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆ ಅಪವರ್ತ್ಯವಾಗಿದ್ದರೆ ಅದೇ ಸಂಖ್ಯೆಯು ಲ ಸ ಅ ಆಗಿರುತ್ತೆ. ನೋಡ್ರಿ, ಇದೆಲ್ಲರ ಅಪವರ್ತ್ಯ ಆಯ್ತಲ್ಲ. ನೋಡ್ರಿ, ಅಲ್ಲಿ ಏನು ಕೊಟ್ರ? ಎರಡು ನಾಲ್ಕು ಹದಿನಾರು ಕೊಟ್ರ. ಆದರೆ ದೊಡ್ಡದು ಯಾವುದು? ಹದಿನಾರು. ಅಂದರೆ ಎರಡು ಎಂಟ್ಲೆ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು. ಹಾಗಾದ್ರೆ ಹದಿನಾರು ಕಂಪಲ್ಸರಿ ಏನಾಗಿರುತ್ತೆ ನಮಗೆ? ಇದರದ ಎಲ್ ಸಿ ಎಮ್ ಆಗಿರುತ್ತೆ. ಹಾಗಾದರೆ ಮುಂದಿನ ನೋಡ್ರಿ, ಒಂದು ಮುಂದಿನ ಪ್ರಶ್ನೆ ಏನಿದೆ, ಯಾವುದೇ ಅವಿಭಾಜ್ಯ ಸಂಖ್ಯೆ ಲಸಾವು ಗುಣಲಬ್ಧ ಆಗಿರುತ್ತದೆ ಅಂತ ಹೇಳ್ತಾರೆ. ಹಾಗಾದರೆ ಅವಿಭಾಜ್ಯ ಸಂಖ್ಯೆ ಅಂದರೆ ಆಗಲೇ ಹೇಳಿದೆ ನಿಮಗೆ, ಪ್ರೈಮ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ಓಕೆನಾ? ಭಾಗ ಹೋಗದ ಸಂಖ್ಯೆಗಳು ಯಾವ್ಯಾವು? ಒಂದರಿಂದ ಹೋಗ್ಬೇಕು, ಇಲ್ಲ ತನ್ನಿಂದ ತಾನೇ ಹೋಗ್ಬೇಕು. ಅವು ಯಾವುವು ಅಂದರೆ ಎರಡು, ನಾಲ್ಕು, ಮೂರು, ಐದು, ಓಕೆ, ಏಳು. ಬೇರೆ ಸಂಖ್ಯೆಯಿಂದ ಹೋಗ್ತಾವೇನ್ರಿ? ಇಲ್ಲ. ನೋಡಿರಿ, ಒಂದರಿಂದ ಹೋಗ್ಬೇಕು, ಇಲ್ಲ ಎರಡರಿಂದ ಹೋಗ್ಬೇಕು. ಇದು ಒಂದರಿಂದ ಹೋಗ್ಬೇಕು, ಇಲ್ಲ ಮೂರರಿಂದ ಹೋಗ್ಬೇಕು. ಇದು ಒಂದರಿಂದ ಹೋಗ್ಬೇಕು, ಇದು ಐದರಿಂದ ಹೋಗ್ಬೇಕು, ಇಲ್ಲ ಇದು ಒಂದರಿಂದ ಹೋಗ್ಬೇಕು, ಇಲ್ಲ ಏಳರಿಂದ ಹೋಗ್ಬೇಕು. ಹೌದಾ? ಅಂದರೆ ಒಂದರಿಂದ ಮತ್ತು ತನ್ನಿಂದ ತಾನೇ ಭಾಗ ಹೋಗಲ್ಪಡ್ತಕ್ಕಂಥ ಸಂಖ್ಯೆಗಳನ್ನ ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಥವಾ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಅಂಥ ಸಂಖ್ಯೆಗಳು ಬಂದಾಗ ಯಾವುದೇ ಅವಿಭಾಜ್ಯ ಸಂಖ್ಯೆ ಲಸ ಗುಣಲಬ್ಧ ಆಗಿರ್ತದೆ. ನೋಡಿರಿ, ಇಲ್ಲಿ ಐದು ಏಳಿದೆ. ಓಕೆನಾ? ಇದ್ರ ಲಸ ತೆಗೆದು ನೋಡ್ರಿ ಏನು ಬರುತ್ತೆ ನೋಡ್ರಿ, ಐದು ಏಳಿದೆ, ಲಸ ತೆಗಿರಿ, ಐದು ಒಂದಲೇ ಐದು, ಏಳು ಉಳಿತು, ಮತ್ತು ಏಳು ಒಂದಲೇ ಏಳು. ಬೇರೆ ಸಂಖ್ಯೆಯಿಂದ ಹೋಗುತ್ತೇನ್ರಿ? ಹೋಗಲ್ಲ. ಸೊ ಹಂಗಾರೆ ಐದು ಇಂಟು ಏಳು, ಏಳೈಲೇ ಮೂವತ್ತೈದು. ಇದು ಲಸ ತೆಗೆಯೋದು ಮಕ್ಕಳಿಗೆ, ಇದು ಲಸ ತೆಗೆಯೋದೇ ಬೇಕಾಗಿಲ್ಲ. ಯಾಕಂತಂದರೆ ಎರಡು ಅವಿಭಾಜ್ಯಗಳ ಸಂಖ್ಯೆ ಗುಣಲಬ್ಧ ಏನಾಗಿರುತ್ತೆ, ಅದರದ್ದು ಲಸ ಆಗಿರುತ್ತೆ. ನೋಡಿ, ಅಲ್ಲಿ ಮಾಡೋ ಬದಲು ಇಲ್ಲಿ ಏನು ಮಾಡಿದ್ರೆ ಏಳು ಐಲೇ ಮೂವತ್ತೈದು ಮಾಡಿಬಿಟ್ರೆ ಡೈರೆಕ್ಟಾಗೇ ಬಂದ್ಬಿಡುತ್ತೆ. ಓಕೆನಾ? ಹಾಗಾದರೆ ಗೊತ್ತಾಯ್ತಲ್ಲ ಯಾವ ಥರ ಇದನ್ನು ಕಂಡುಹಿಡಿಬೇಕಂತ ಹೇಳಿ. ಹಾಗಾದರೆ ಮುಂದೆ ನೋಡಿ, ಒಂದು ಸಮ ಒಂದು ಸಮ ಒಂದು ಬೆಸ ಸಂಖ್ಯೆಗಳ ಲಸವು ಅವುಗಳ ಗುಣಲಬ್ಧ ಆಗಿರುತ್ತೆ. ನೋಡಿರಿ, ಇದು ಸೇಮ್.
ಇಲ್ಲಿ ಡೈರೆಕ್ಟಾಗಿ ಮಲ್ಟಿಪ್ಲಿಕೇಶನ್ ಮಾಡ್ಬೋದು ಮಕ್ಕಳೇ. ಯಾವ ಥರ ಅಂದರೆ ಇಲ್ಲಿ ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳು ಬರಬೇಕು. ಓಕೆನಾ? ಒಂದು ಸಮಸಂಖ್ಯೆ ಬಂದಿರಬೇಕು, ಒಂದು ಬೆಸ ಸಂಖ್ಯೆ. ನೋಡಿರಿ, ಸಮ ಎರಡು ಸಮಸಂಖ್ಯೆ, ಮೂರು ಬೆಸ ಸಂಖ್ಯೆ. ಇದ್ರ ಎಲ್ ಸಿ ಎಮ್ ತೆಗೀರಿ ನೋಡ್ರಿ, ಏನು ಬರುತ್ತೆ? ಎರಡ ಒಂದಲೇ ಎರಡು, ಮೂರ ಒಂದಲೇ ಮೂರು. ಅಂದರೆ ಏನು ಬಂತು? ಎರಡು ಮೂರಲೆ ಆರು. ನಾವು ಡೈರೆಕ್ಟಾಗಿ ಇಲ್ಲಿ ಕೊಟ್ಟರೆ ಎರಡು ಮೂರು, ಎರಡು ಮೂರಲೆ ಆರು ಮಾಡ್ಕೊಂಬಿಟ್ರೆ ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಎಲ್ ಸಿ ಎಮ್ ತೆಗೆದಬೇಕಿಲ್ಲ. ಯಾವಾಗ ಒಂದು ಸಮಸಂಖ್ಯೆ ಒಂದು ಬೆಸ ಸಂಖ್ಯೆ ಇರಬೇಕು. ಓಕೆನಾ? ಒಂದು ಸಮಸಂಖ್ಯೆ ಒಂದು ಬೆಸ ಸಂಖ್ಯೆ ಇದ್ದಾಗ ನಾವು ಡೈರೆಕ್ಟ್ ಏನು ಮಾಡ್ಬೋದು? ಆನ್ಸರ್ನ ಹಚ್ಬೋದು. ಹಾಗಾದರೆ ನೋಡ್ರಿ ಇಲ್ಲಿ ಲಸವು ಒಂದು ಲಸ ಅಂದರೆ ಕೊಟ್ಟಿರುವ ದತ್ತ ಸಂಖ್ಯೆಗಳಿಗಿಂತ ಸಂಪೂರ್ಣವಾಗಿ ಭಾಗ ಹೋಗುವ ಮೊದಲ ಗುಣಕವನ್ನು ಕಂಡುಹಿಡಿಯು ಕಂಡುಹಿಡಿಯುವುದೊಂದಾಗಿದೆ ಅಂತ ಹೇಳ್ತಾರೆ. ಅಂದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಫಸ್ಟ್ ಸಂಖ್ಯೆ ಅತಿ ಚಿಕ್ಕದು ಯಾವ್ದು ಇರುತ್ತಲ್ಲ ಅದರಿಂದ ಏನು ಮಾಡುತ್ತೆ, ಎಲ್ಲ ಸಂಖ್ಯೆಗಳನ್ನ ಭಾಗ ಹೋಗ್ತಕ್ಕಂಥ ಸಂಖ್ಯೆ ಆಗಿರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಎರಡು ಮೂರು ನಾಲ್ಕು ಆರು ಲಸವನ್ನು ಇದು ಇದು ಯಾವುದಪ್ಪ ಅಂದರೆ ಅಪವರ್ತನ ಕ್ರಮದಿಂದ ಕಂಡು ಹಿಡಿಯುವುದು ಅಂತ ಹೇಳ್ತಾರೆ. ಅಪವರ್ತನ ಕ್ರಮದಿಂದ ಯಾವ ಥರ ಕಂಡುಹಿಡಿಬೇಕಂತ ಹೇಳ್ತಾರೆ. ಇಲ್ಲಿ ನೋಡ್ರಿ ಮಕ್ಕಳೇ, ಇಲ್ಲೇನು ಕೊಟ್ಟಾರ? ಅಪವರ್ತನ ಕ್ರಮದಿಂದ ಕೊಡ್ಬೇಕು. ಯಾವ್ಯಾವುದು? ಮೂರು ನಾಲ್ಕು ಆರು ಕೊಟ್ಟರು. ಓಕೆನಾ? ಮೂರರ ಅಪವರ್ತ ಏನಿದೆ? ಮೂರರ ಅಪವರ್ತ ಮೂರು ಆರು ಹನ್ನೆರಡು ಹದಿನಾರು ಹೀಗೆ ಕಂಟಿನ್ಯೂ ಇರುತ್ತೆ. ಓಕೆನಾ? ಇಷ್ಟೇ ಅಂತಿರಲ್ಲ. ಆದರೆ ನಾಲ್ಕರ ಅಪವರ್ತ ನೋಡ್ರಿ, ನಾಲ್ಕು ಎಂಟು ಹನ್ನೆರಡು, ಆಮೇಲೆ ಆರರ ಅಪವರ್ತ ಆರು ಹನ್ನೆರಡು. ಓಕೆನಾ? ಹಾಗಾದರೆ ಇಲ್ಲಿ ಎಂಡೇ ಇಲ್ಲ, ಎಲ್ಲಿ ತನಾದರೂ ತೊಗೊಂಡು ಹೋಗ್ಬೋದು. ಓಕೆನಾ? ಆದರೆ ಇಲ್ಲಿ ಏನಾಗಬೇಕು, ಇಲ್ಲಿ ಅಪವರ್ತದ ಗುಣಕಗಳಿವು. ಓಕೆನಾ? ಅಲ್ಲಿ ಅಪವರ್ತಗಳಿದ್ವು. ಓಕೆನಾ? ಅಲ್ಲಿ ಎಸ್ ಎಫ್ನಾಗ ಏನು ಮಾಡ್ತಿದ್ವಿ, ಲಾಸ್ಟ್ ದೊಡ್ಡ ಸಂಖ್ಯೆ ತೊಗೊತಿದ್ವಿ. ಇಲ್ಲಿ ದೊಡ್ಡ ಸಂಖ್ಯೆ ಅಲ್ಲ, ಪ್ರಥಮವಾಗಿ ಫಸ್ಟ್ ಯಾವ್ದು ಬರುತ್ತೋ ನೋಡ್ಬೇಕು ಮಕ್ಕಳೇ. ಹಾಗಾದರೆ ಇಲ್ಲಿ ನಾವೇನು ಮಾಡ್ತೀವಿ, ಮೂರಿಂದ ಭಾಗ ಹೋಗ್ತಕ್ಕಂಥ ಸಂಖ್ಯೆಗಳು ಯಾವುದು? ಮೂರು ಆರು ಒಂಬತ್ತು ಹನ್ನೆರಡು ಎಷ್ಟಾರು ತೊಗೋರಿ. ಓಕೆನಾ? ಆರು ನಾಲ್ಕರಿಂದ ಭಾಗ ಹೋಗ್ತಕ್ಕ ಸಂಖ್ಯೆ ನಾಲ್ಕು ಎಂಟು ಹನ್ನೆರಡು ಹದಿನಾರು ಇಪ್ಪತ್ತು ಎಷ್ಟಾದ್ರು ತೊಗೊಳ್ಳಿ. ಆರಿಂದ ಹೋಗೋದು ಆರು ಹನ್ನೆರಡು ಹದಿನೆಂಟು ಎಷ್ಟಾದರೂ ತೊಗೊಳ್ಳಿ. ಆದರೆ ನಮಗೆ ಏನು ಗೊತ್ತಾಗಬೇಕು, ಇಲ್ಲಿ ಎಲ್ ಸಿ ಎಮ್ ಕಂಡುಹಿಡಬೇಕು. ಎಲ್ ಸಿ ಎಮ್ ಅಂತಂದರೆ ಲಸ ಕಂಡುಹಿಡಬೇಕು. ಲಸ ಕಂಡುಹಿಡಬೇಕಾದ್ರೆ ಫಸ್ಟಿಗೆ ಈ ನಂಬರ್ನಾಗ ಮೂರಿದೆನ ಮೂರನೇ ಮೂರಿಲ್ಲ, ಆಮೇಲೆ ಇದ್ರಾಗ ಎಂಟು ಆರಿದೆ ಆರಿಲ್ಲ. ಓಕೆನಾ? ಇದ್ರಾಗ ಒಂಬತ್ತೈತಿ, ಇದ್ರಾಗ ಒಂಬತ್ತಿಲ್ಲ. ನೋಡಿರಿ, ಇದ್ರಾಗ ಫಸ್ಟ್ ಸಂಖ್ಯೆ ಏನೈತೆ, ಹನ್ನೆರಡು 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 ಇದೆ. ಹಾಗಾದರೆ ಎಲ್ ಸಿ ಎಮ್ ಏನು? ಹನ್ನೆರಡೆ. ಎಲ್ ಸಿ ಎಮ್ ಏನು? ಹನ್ನೆರಡು. ಯಾಕೆ ಹನ್ನೆರಡಪ್ಪ ಅಂತಂದರೆ ಪ್ರಥಮವಾಗಿ ಯಾವ ಸಂಖ್ಯೆಗಳು ಮೂರು ಒಂದೇ ಎಟ್ ಎ ಟೈಮ್ಗೆ ಇರುತ್ತೋ ಅದನ್ನು ನಾವೇನು ಮಾಡ್ತೀವಿ, ಅದನ್ನು ಎಲ್ ಸಿ ಎಮ್ ಅಂತ ತೊಗೊತೀವಿ. ಆದರೆ ಎಸ್ ಸಿ ಎಫ್ನಾಗ ಏನು ಮಾಡ್ತಿದ್ವಿ, ಕೊನೆಯ ಸಂಖ್ಯೆ ತೊಗೊತಿದ್ವಿ, ಎಲ್ ಸಿ ಎಮ್ನಾಗ ಪ್ರಥಮ ಸಂಖ್ಯೆ ತೊಗೊತೀವಿ. ಓಕೆ ಮಕ್ಕಳೇ, ಇವಾಗ ಗೊತ್ತಾಯ್ತಲ್ಲ ಅಪವರ್ತನ ಕ್ರಮದಿಂದ ಯಾವ ಥರ ಮಾಡೋದಂತ ಹೇಳಿ. ಇಲ್ಲಿ ನೋಡ್ರಿ, ಇದನ್ನು ಮೂರು ನಾಲ್ಕು ನೋಡ್ರಿ, ನಿಮ್ಗೆ ಹಂಗೆ ಡೌಟ್ ಬಂತಂದರೆ ಒಂದು ಸರಿ ಇದನ್ನ ಏನು ಮಾಡಮ್ರಿ, ಎಲ್ ಸಿ ಎಮ್ನ ತೆಗಿಯಮ್ರಿ. ಮೂರಿದೆ, ನಾಲ್ಕಿದೆ, ಆರಿದೆ. ಓಕೆನಾ? ಮೂರು ಒಂದಲೇ ನಾಲ್ಕು ಹಾಗೆ ಬರ್ಕೋರಿ, ಮೂರು ಮಧ್ಯೆ ನಾಲ್ಕಿಲ್ಲ, ಮೂರೆರಡಲೇ ಆರು. ಓಕೆನಾ? ಹಾಗಾದ್ರೆ ನೆಕ್ಸ್ಟ್ ಮತ್ತೆ ಇದು ಒಂದೇ ಬರ್ರಿ, ಎರಡ ಎರಡಲೆ ಎರಡ ಒಂದಲೇ. ಹಾಗಾದ್ರೆ ಏನಾಯ್ತು, ಮೂರೆಳ್ಳೆ ಆರು, ಆರ ಏಳಲೆ ಹನ್ನೆರಡು. ಹಾಗಾದರೆ ಮೂರು ಇಂಟು ಎರಡು ಇಂಟು ಎರಡು. ಓಕೆ, ಮೂರೇಳು ಆರು, ಆರೇಳೆ ಹನ್ನೆರಡು. ಹಾಗಾದರೆ ಹನ್ನೆರಡು ಬಂತ. ನಾವು ಡೈರೆಕ್ಟಾಗಿ ಏನು ಮಾಡಿದ್ವಿ, ಇಲ್ಲಿ ಹನ್ನೆರಡನ್ನು ಕಂಡುಹಿಡ್ಕೊಂಡ್ಬಿಟ್ಟು. ಓಕೆನಾ? ಇದು ಯಾವ ಥರಪ್ಪ ಅಂತಂದರೆ ಇದು ಅಪವರ್ತನ ಕ್ರಮದಿಂದ ಕಂಡುಹಿಡಿಯುವ ವಿಧಾನವಾಗಿದೆ ಮಕ್ಕಳೇ. ಹಾಗಾದರೆ ಮುಂದಿನ ಪಾಯಿಂಟ್ ನೋಡಂಬ್ರಿ. ವಿಧಾನ, ಮುಂದಿನ ವಿಧಾನ ಬಂದು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯೋದು. ಅಂದರೆ ಬಾ ಈಗ ಅಪವರ್ತನ ಕ್ರಮ ಆಯಿತು, ಭಾಗಾಕಾರ ಕ್ರಮದಿಂದ ಯಾವ ಥರ ಮಾಡೋದು ನೋಡಿ ಮಕ್ಕಳೇ. ಆ ಭಾಗಾಕಾರ ಕ್ರಮದಿಂದ ಎರಡು ಮೂರು ನಾಲ್ಕು ಲಸವನ್ನು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯುವುದು ಅಂತ ಹೇಳ್ಯಾರ. ಹಾಗಾದರೆ ಯಾವ ಥರ ಕಂಡುಹಿಡಿತೀರಿ? ಇದನ್ನ ಎಲ್ ಸಿ ಎಮ್ ತೊಗೊಂಡ್ಬಿಡ್ರಿ. ಓಕೆ, ಎಲ್ ಸಿ ಎಮ್ ತೊಗೊಂಡು ಎರಡು ಮೂರು ನಾಲ್ಕು, ಎರಡು ಮೂರು ನಾಲ್ಕು ತೊಗೊಂಡು ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಮೂರು ಹೆಂಗಿದ್ದು ಹಂಗೆ ಬರ್ಕೋರಿ, ಯಾಕಂದರೆ ಎರಡರ ಮಗ್ಗೆಗ ಮೂರು ಇಲ್ಲ. ಹಾಗಾದರೆ ಮೂರ ಒಂದಲೇ ಮೂರು, ಇದು ಒಂದಕ್ಕೆ ಒಂದು ಬಂತು, ಇಲ್ಲಿ ಒಂದು ಬಂತು. ಮೂರ ಒಂದಲೇ ಮೂರು, ಎರಡಕ್ಕೆ ಮೂರು ಮಗ್ಗೆಗೆ ಎರಡಿಲ್ಲ, ಎರಡು ಹಂಗೆ ತೊಗೋರಿ. ಎರಡ ಒಂದಲೇ ಎರಡು, ಹಂಗಾರೆ ಏನಾಯಿತು? ಇದನ್ನು ಏನು ಮಾಡಬೇಕು, ಕಂಪ್ಲೀಟಾಗಿ ಒಂದೊಂದು ಬಂತು, ಇನ್ನು ಬಿಟ್ಬಿಡ್ರಿ. ಎರಡ ಎರಡೇ ಎರಡು ಮೂರಲೆ ಆರು, ಮೂರು ಎರಡಲೇ ಹನ್ನೆರಡು. ಹಾಗಾದ್ರೆ ಆನ್ಸರ್ ಏನು ಬಂತು? ಹನ್ನೆರಡು ಬಂತು. ಹಾಗಾದರೆ ಇದೇ ಥರದ ಪ್ರಾಬ್ಲಮ್ಸ್ ಇಲ್ಲಿ ಕೊಟ್ಟಿದ್ದೀನಿ. ಮೂರು ನಾಲ್ಕು ಏಳು ಎಂಟು ಹನ್ನೆರಡು ಹದಿನೈದು, ಓಕೆನಾ, ಐದು ಹತ್ತು ಹದಿನೈದು. ಈ ಥರ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡಿ. ಓಕೆ ಮಕ್ಕಳೇ, ಹಾಗಾದರೆ ಇದನ್ನು ನಾವೊಂದು ಸಾಲ್ವ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ. ಮೂರು ನಾಲ್ಕು ಏಳಿದೆ, ಓಕೆನಾ. ಮೂರ ಇಲ್ಲಿ ಬೇರೆ ಸಂಖ್ಯೆಯಿಂದ ಹೋಗಲ್ಲ, ನನಗೊಂದು ಕಂಡೀಷನ್ ಹೇಳಿದ್ದೆ, ಎರಡು ಅವಿಭಾಜ್ಯ ಸಂಖ್ಯೆಗಳು ಒಂದು ಸಮ ಸಂಖ್ಯೆ ಇದ್ದರೆ ಅಥವಾ ಒಂದು ಅವಿಭಾಜ್ಯ ಒಂದು ಸಮ ಸಂಖ್ಯೆ ಇದ್ದರೆ ಡೈರೆಕ್ಟಾಗೇ ಮಾಡ್ಬೇಕು. ಇಲ್ಲಿ ಯಾವ ಸಂಖ್ಯೆಯಿಂದ ಹೋಗಲ್ಲ, ಮೂರು ಒಂದಲೇ ಮೂರ ಹೋಗುತ್ತೆ, ಬೇರೆ ಸಂಖ್ಯೆ ಹೋಗಲ್ಲ. ನಾಲ್ಕು ಒಂದಲೇ ನಾಲ್ಕು ಹೋಗುತ್ತೆ, ಎರಡು ಎರಡು ತೊಗೊಂಡ್ರು ಅದೇ ಬರುತ್ತೆ, ಓಕೆನಾ. ನಾಲ್ಕು ಒಂದಲೇ ನಾಲ್ಕು, ಉಳಿದಿದ್ದು ಏಳು, ಏಳು ಒಂದಲೇ ಏಳು, ಓಕೆನಾ. ಬೇರೆ ಸಂಖ್ಯೆಯಿಂದ ಹೋಗೋದೇ ಇಲ್ಲ. ಹಾಗಾದ್ರೆ ಏನು ಮಾಡ್ಬೇಕು, ಇದನ್ನು ಬಂದಿರೋ ಸಂಖ್ಯೆನ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಏನು ಮಾಡಬೇಕು ಈಗ? ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಇಂಟು ಏಳು ಅಂತಂದರೆ ಹನ್ನೆರಡು ಐಲೆ ಅರವತ್ತು, ಹನ್ನೆರಡು ಆರ್ಲೆಪ್ಪ ಹನ್ನೆರಡು ಏಳು ಎಂಬತ್ನಾಲ್ಕು. ಹಾಗಾದರೆ ಆನ್ಸರ್ ಏನು? ಎಲ್ ಸಿ ಎಮ್ಮು ಎಂಬತ್ತು ನಾಲ್ಕು, ಓಕೆನಾ. ಹಾಗಾದರೆ ಇದನ್ನು ಇವೆರಡು ಪ್ರಾಬ್ಲಮ್ಸ್ ನೀವು ಸಾಲ್ವ್ ಮಾಡಿರಿ ಮಕ್ಕಳೇ. ಹಾಗಾದರೆ ಹಾಗಾದರೆ ಮುಂದಿನ ಪ್ರಶ್ನೆ ನೋಡ್ತಾ ಹೋಗಂಬ್ರಿ. ಈಗ ಎಕ್ಸಾಮಲ್ಲಿ ಯಾವ ಥರ ನಿಮಗೆ ಕ್ವಶನ್ಸ್ ಬರುತ್ತೆ, ಓಕೆನಾ. ಈ ಥರ ಬಂದಾಗ ಯಾವ ಥರ ಕ್ವಶನ್ಸ್ನ ಮಾಡಬೇಕು ಮಕ್ಕಳೇ ನೋಡ್ರಿ. ಇಲ್ಲಿ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳು ಹನ್ನೆರಡು ಮತ್ತು ಇಪ್ಪತ್ನಾಲ್ಕು ಅಥವಾ ಮೂವತ್ತು ವಿದ್ಯಾರ್ಥಿಗಳು ಪ್ರತಿ ಸಾಲಿನಲ್ಲಿ ಬರುವಂತೆ ನಿಲ್ಲಿಸಲು ಪ್ರಯತ್ನಿಸುವರು. ಐದು ವಿದ್ಯಾರ್ಥಿಗಳು ಉಳಿದರು. ಹಾಗಾದರೆ ಆ ಶಾಲೆಯಲ್ಲಿರುವ ವಿದ್ಯಾರ್ಥಿಗಳ ಕನಿಷ್ಠ ಸಂಖ್ಯೆ ಎಷ್ಟು ಅಂತ ಹೇಳ್ಯಾರ. ಕನಿಷ್ಠ ಅಂದರೆ ಏನು ಮಾಡ್ಬೇಕು ನಾವು? ಎಲ್ ಸಿ ಎಮ್ ತೆಗಿಬೇಕು. ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತು. ಹಾಗಾದರೆ ನೋಡಿರಿ, ಈಗೇನಾಯಿತು? ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಏಳೆ ಇಪ್ಪತ್ನಾಲ್ಕು. ಓಕೆ, ಇದು ಹೋಗಂಗಿಲ್ಲ, ಹನ್ನೆರಡರಿಂದ ಎರಡೇ ಹೋಗ್ತಾ ಮೂರನೇದು ಹೋಗಲ್ಲ. ಸೊ ನಾವು ಹನ್ನೆರಡರಿಂದ ಬಿಟ್ಬಿಡೋಣ, ಓಕೆನಾ. ಹಾಗಾದರೆ ಹನ್ನೆರಡರಿಂದ ಬೇಡ ಅಂತಂದರೆ ಬೇರೆ ಸಂಖ್ಯೆ ತೊಗೊಳೋಣ. ಓಕೆ, ಯಾವ ಸಂಖ್ಯೆಯಿಂದ ಹೋಗ್ಬೋದು ನೋಡಿರಿ. ಎರಡರಿಂದ ನೋಡಂಬ್ರಿ, ಎರಡು ಆರ್ಲೆ, ಎರಡು ಒಂದ್ಲೆ, ಎರಡು ಎರಡಲೆ, ಎರಡು ಹದಿನೈದಲೆ. ಹಾಗಾದರೆ ಇಲ್ಲೆಲ್ಲ ಮೂರು ಸಂಖ್ಯೆ, ಮೂರು ಮೂರಿಂದ ಹೋಗ್ಬೋದಲ್ಲ, ಮೂರು ಏಳಲೆ, ಮೂರು ನಾಲ್ಕಲೆ, ಮೂರ ಐದಲೆ. ಹಾಗಾದರೆ ಎರಡರಿಂದ ನೋಡಿರಿ, ಎರಡು ಒಂದ್ಲೆ, ಎರಡು ಎರಡಲೆ, ಐದು ಒಂದು, ಓಕೆನಾ. ಬೇರೆ ಸಂಖ್ಯೆಯಿಂದ ಇವು ಹೋಗಲ್ಲ, ಆದರೂ ತೊಗೊಂಬಿಡಣ, ಒಂದೊಂದು ಬರ್ಸ್ಕೊಳೋವರೆಗೂ ಮಾಡಮ್ರಿ, ಓಕೆನಾ. ಎರಡ ಒಂದ್ಲೆ ಎರಡು, ಉಳಿದಿದ್ದು ಐದು. ಹಾಗಾದರೆ ನೋಡಿರಿ ಮಕ್ಕಳೇ, ಈ ಒಂದು ಈ ಹಂಗೆ ಬರ್ಕೋರಿ, ಇದೇ ಕೆಳಗಿದ್ರೆ ಬರ್ಕೋರಿ, ಇಲ್ಲಿ ಉಳಿದಿದ್ದೇನು ಐದು, ಐದ ಒಂದ್ಲೆ ಐದು. ಹಾಗಾದ್ರೆ ಕಂಪ್ಲೀಟ್ ಆಯ್ತಲ್ಲ, ಕಂಪ್ಲೀಟ್ ಆಗಿ ಒಂದೊಂದು ಬಂತು. ಇಲ್ಲಿರೋದು ಬರ್ಕೋರಿ, ಎರಡು ಇಂಟು ಮೂರು ಇಂಟು ಎರಡು ಇಂಟು ಎರಡು ಇಂಟು ಐದು. ಓಕೆನಾ? ಹಾಗಾದರೆ ನೋಡಿರಿ, ಎರಡು ಮೂರಲೆ ಆರು, ಆರು ಏಳಲೆ ಹನ್ನೆರಡು, ಹನ್ನೆರಡು ಏಳಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಂಟು ಇಲ್ಲೇನದ ಉಳಿದಿದ್ದು ಐದಲ್ವಾ, ಐದು. ನೋಡಿರಿ, ಹಿಂಗೆ ಬಂದಿಲ್ಲ ಅಂದ್ರೆ ಈ ಥರ ಮಾಡಿರಿ. ಐದು ನಾಲ್ಕಲೆ ಇಪ್ಪತ್ತಕ್ಕೆ ಇಪ್ಪತ್ತು, ಕೈ ಜೀರೋ ಕೈಲ ಎರಡು, ಐದು ಏಳಲೆ ಹತ್ತು, ಒಂದು ಹನ್ನೆರಡು. ಓಕೆನಾ? ಎಷ್ಟು ಬಂತು ಹಂಗಾರೆ? ನೂರ ಇಪ್ಪತ್ತು. ಹಾಗಾದರೆ ಕನಿಷ್ಠ ಸಂಖ್ಯೆ ಎಷ್ಟು ಹಂಗಾರೆ ವಿದ್ಯಾರ್ಥಿಗಳದ್ದು? ನೂರ ಇಪ್ಪತ್ತು ಮಕ್ಕಳೇ. ಓಕೆನಾ? ಅಂದರೆ ಯಾವುದೇ ಪ್ರಶ್ನೆ ಕೊಟ್ಟಾಗ ಕನಿಷ್ಠ ಅಂತ ಬಂದರೆ ಕನಿಷ್ಠ ಅಂತ ಬಂದರೆ ಎಲ್ ಸಿ ಎಮ್ ತೆಗಿಬೇಕು, ಗರಿಷ್ಠ ಅಂದ್ರೆ ಬಂದರೆ ಮಸ ಮಾಡಬೇಕು. ಓಕೆನಾ? ಹಾಗಾದ್ರೆ ಲಸ ಮಸ ಬಗ್ಗೆ ಗೊತ್ತಾಯ್ತಲ್ಲ. ಇನ್ನೊಂದು ಪಾಯಿಂಟ್ ನೋಡ್ರಿ ಇಲ್ಲಿ, ಒಬ್ಬ ಹುಡುಗನು ತನ್ನ ಬ್ಯಾಗ್ನಲ್ಲಿರುವ ಗೋಲಿಗಳನ್ನು ಆರು ಅಥವಾ ಎಂಟು ಅಥವಾ ಹತ್ತರಂತೆ ಸಮನಾಗಿ ಹರಡುವುದ ಹರಡಬಹುದಾದರೆ ಅವನ ಹತ್ತಿರ ಇರುವ ಕನಿಷ್ಠ ಗೋಲಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾನೆ. ಮಕ್ಕಳು ಏನು ಕೊಟ್ಟಿದ್ದಾರೆ ಇಲ್ಲಿ? ಆರು, ಎಂಟು, ಹತ್ತು. ಹಾಗಾದರೆ ಇದರ ಲಸ ಕಂಡುಹಿಡಿಬೇಕು. ನೋಡ್ರಿ ಮಕ್ಕಳು, ಎರಡು ಮೂರಲೆ, ಎರಡು ನಾಲ್ಕಲೆ, ಎರಡು ಐದಲೆ. ಓಕೆನಾ? ಇವು ಬೇರೆ ಸಂಖ್ಯೆಯಿಂದ ಹೋಗಲ್ಲ, ಯಾಕಂದರೆ ಬೇರೆ ಬೇರೆ ಸಂಖ್ಯೆಯಿಂದ ಮೂರ ಒಂದಲೇ ಮೂರು, ನಾಲ್ಕು ಹಂಗೆ ಬರ್ಕೊಂಡು, ಐದು ಹಾಗೆ ಬರ್ಕೊಂಡೆ. ಹಾಗಾದರೆ ಉಳಿದಿರೋದು ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಉಳಿದಿದ್ದು ಒಂದು ಐದು ಉಳೀತು. ಹಂಗಾರೆ ಈ ಒಂದು ಹಿಂಗೆ ಬರ್ಕೋರಿ. ಓಕೆನಾ? ಐದು ಒಂದಲೇ ಐದು. ಓಕೆನಾ? ಕಂಪ್ಲೀಟ್ ಆಗಾಯ್ತಾ? ಇದನ್ನು ಈ ಸೈಡ್ ಮಲ್ಟಿಪ್ಲಿಕೇಶನ್ ಮಾಡ್ಕೋರಿ. ಎರಡು ಇಂಟು ಮೂರು ಇಂಟು ನಾಲ್ಕು ಇಂಟು ಐದು, ಎರಡು ಮೂರಲೇ ಆರು, ಆರು ನಾಲ್ಕಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಐದಲೇ ಎಷ್ಟು? ನೂರ ಇಪ್ಪತ್ತು. ಹಾಗಾದರೆ ಗೊತ್ತಾಯ್ತಾ ಮಕ್ಕಳೇ ಯಾವ ಥರ ಮಾಡಬೇಕು? ಲಸ ಅಂದ್ರೇನು, ಮಸ ಅಂದ್ರೇನು, ಮಸದಲ್ಲಿ ಲ ಯಾವ ಥರ ಪ್ರಾಬ್ಲಮ್ ಕೊಟ್ಟಿದ್ರು, ಲಸದಲ್ಲಿ ಯಾವ ಥರ ಪ್ರಾಬ್ಲಮ್ ಕೊಟ್ಟಿದ್ದಾರೆ, ಇದರಲ್ಲಿ ಮೇನ್ ಕಾನ್ಸೆಪ್ಟ್ ಗೊತ್ತಾಗಬೇಕದು. ಈ ಥರ ಪ್ರಾಬ್ಲಮ್ಸ್ ಕೇಳಿದಾಗ ಅಲ್ಲಿ ಗರಿಷ್ಠ ಅಂದರೆ ಮಸ ಮಾಡಬೇಕು, ಕನಿಷ್ಠ ಅಂದರೆ ಲಸ ಮಾಡಬೇಕು. ಓಕೆನಾ? ಗೊತ್ತಾಯ್ತಲ್ಲ ಯಾವ ಥರ ಮಾಡಬೇಕಂತ ಹೇಳಿ. ಇದರಲ್ಲಿ ಟೇಬಲ್ ನೀವು ಪರ್ಫೆಕ್ಟ್ ಇದ್ದರೆ ಆ ಥರ ಆರಾಮಾಗಿ ಈಸಿಯಾಗಿ, ಅಂದರೆ ಅಪವರ್ತನ ಕ್ರಮದಿಂದ ಮತ್ತು ಭಾಗಾಕಾರ ಕ್ರಮದಿಂದ ಈಸಿಯಾಗಿ ಇದನ್ನ ಸಾಲ್ವ್ ಮಾಡ್ಬೋದು. ಹಾಗಾದರೆ ಮಕ್ಕಳೇ, ಮುಂದಿನ ತರಗತಿಯಲ್ಲಿ ಮತ್ತೆ ಒಂದು ಬೇರೆ ವಿಷಯನ ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಇವಾಗ ಎಲ್ಲರಿಗೂ ಧನ್ಯವಾದಗಳು.